ಕೋಲಾರ ಜಿಲ್ಲೆಯ ಮುಳುಬಾಗಿಲು ತಹಶೀಲ್ದಾರ್ ಕಚೇರಿ ಎದುರು ದೊಡ್ಡ ಹೈಡ್ರಾಮವೇ ನಡೆದು ಹೋಗಿದೆ. ಪ್ರತಿಭಟನೆಯನ್ನ ನಡೆಸಲಾಗಿದೆ. ಪೆಟ್ರೋಲ್ ಸುರಿದುಕೊಂಡು ಹೋರಾಟಗಾರರು ಹಂಗಾಮವನ್ನ ಮಾಡಿದ್ದಾರೆ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಹಶೀಲ್ದಾರ್ ಕಚೇರಿ ಎದುರು ನಡೆದಿರುವಂತಹ ಪ್ರತಿಭಟನೆ ಇದು. ಕಾರ್ಗಿಲ್ ವೆಂಕಟೇಶ್ ಹಾಗೇನೆ ಅವರ ಸಂಗಡಿಗರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಅಂಬೇಡ್ಕರ್ ಪ್ರತಿಮೆ ಕಳ್ಳತನ ಮಾಡಲಾಗಿದೆ ಅಂತೇಳಿ ಇಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮುಳಬಾಗಿಲು ತಾಲೂಕಿನ ಬೈರಕುರ ಹೋಬಳಿಯ ಬೈಯಪ್ಪಲಿ ಗ್ರಾಮದಲ್ಲಿ ಈ ಅಂಬೇಡ್ಕರ್ ಪ್ರತಿಮೆಯನ್ನ ಕಳ್ಳತನ ಮಾಡಲಾಗಿದೆ ಅಂತೇಳಿ ಒಂದ್ ಕಡೆಯಲ್ಲಿ ಪ್ರತಿಭಟನೆ ಮಾಡಿರುವಂತಹ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಕಾರ್ಗಿಲ್ ವೆಂಕಟೇಶ್ ಹಾಗೇನೆ ಅವರ ಸಂಗಡಿಗರು ಮಾಡಿರುವಂತಹ ಪ್ರತಿಭಟನೆ ಇದು. ಸರ್ವೆ ನಂಬರ್ 191 ವಿವಾದಿತ ಜಮೀನು, ಇಲ್ಲಿ ಅಂಬೇಡ್ಕರ್ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಗಿತ್ತಂತೆ. ಪೊಲೀಸ್ ಠಾಣೆ ಮುಂದೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ನಿರ್ಮಾಣ ಮಾಡಿರುವಂತ ಪ್ರತಿಮೆಯನ್ನ ಕದ್ಕೊಂಡು ಹೋಗಿದ್ದಾರೆ ಅಂತೇಳಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಮೃದ್ಧಿ ಮಂಜುನಾಥ್ಗೆ ಧಿಕ್ಕಾರ, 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 ಧಿಕ್ಕಾರ. ತಾಲೂಕು ಅಧಿಕಾರಿಗೆ ಧಿಕ್ಕಾರ. ಬೇಕೇ ಬೇಕು.
ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮುಳಬಾಗಿಲು ತಹಶೀಲ್ದಾರ್ ಕಚೇರಿ. ಇಲ್ಲಿ ನಡೆದಿರುವಂತಹ ಹೈಡ್ರಾಮಾ. ಈ ಪ್ರತಿಭಟನೆಗೆ ಕಾರಣ ಅಂಬೇಡ್ಕರ್ ಪ್ರತಿಮೆಯನ್ನ ಕಳ್ಳತನ ಮಾಡಲಾಗಿದೆ ಎನ್ನುವಂಥ ಆರೋಪ. ಸರ್ವೆ ನಂಬರ್ 91 ಇಲ್ಲಿ ಅಂಬೇಡ್ಕರ್ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಸದ್ಯ ಇದೇ ಪ್ರತಿಮೆಯನ್ನ ಕಳವು ಮಾಡಿದ್ದಾರೆ. ಪೊಲೀಸರು ಈ ಪ್ರಕರಣದಲ್ಲಿ ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ ಎನ್ನುವುದಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ ಕಾರ್ಗಿಲ್ ವೆಂಕಟೇಶ್ ಹಾಗೇನೆ ಸಂಗಡಿಗರು. ತಹಶೀಲ್ದಾರ್ ಕಚೇರಿ ಎದುರು ಹೈಡ್ರಾಮವೇ ನಡೆದು ಹೋಗಿದೆ. ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪೊಲೀಸರು ಇನ್ನೂ ಕ್ರಮ ಕೈಗೊಂಡಿಲ್ಲ, ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ನೀವು ಕೂಡ ನೋಡ್ತಾ ಇರ್ಬೋದು. ಈ ಪ್ರತಿಭಟನೆಯನ್ನ ನಿಯಂತ್ರಿಸೋಕೆ ಪೊಲೀಸರು ಕೂಡ ಹರಸಾಹಸವನ್ನ ಪಡ್ತಾರೆ. ಬಟ್ ವೇಸ್ಟ್, ಯಾವುದೇ ಪ್ರಯೋಜನ ಆಗಿಲ್ಲ. ಪೆಟ್ರೋಲ್ ಸುರಿದುಕೊಂಡು ಹೋರಾಟಗಾರರು ಹಂಗಾಮವನ್ನ ಮಾಡಿಕೊಂಡಿದ್ದಾರೆ. ಪೊಲೀಸರ ಸಮಯ ಪ್ರಜ್ಞೆಯಿಂದ ದೊಡ್ಡ ಅನಾಹುತ ಇಲ್ಲಿ ತಪ್ಪು ಹೋಗಿದೆ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್ ನಾರಾಯಣ್ ಸ್ವಾಮಿ. ಮಹೇಶ್, ವಿವಾದಿತ ಜಾಗ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇಲ್ಲಿ ಅಂಬೇಡ್ಕರ್ ಪ್ರತಿಮೆಯನ್ನ ನಿರ್ಮಾಣ ಮಾಡಿದ್ ಯಾರು? ಹಾಗೇನೆ ಆ ಜಾಗದಿಂದ ಅಂಬೇಡ್ಕರ್ ಪ್ರತಿಮೆಯನ್ನ ಕದ್ದಿದ್ ಯಾರು?
ಸಂಪತ್, ಏನು ಪ್ರತಿಭಟನೆ ವೇಳೆ ಪೆಟ್ರೋಲ್ ಸುರಿದುಕೊಂಡು ಹೋರಾಟಗಾರರು ಇನ್ನು ತಾಲೂಕು ಕಚೇರಿ ಮುಂದೆ ಒಂದು ಆತ್ಮಹತ್ಯೆಗೆ ಯತ್ನಿಸಿದಂತ ಒಂದು ಘಟನೆ ಏನು ಕೋಲಾರದಲ್ಲಿ ನಡೆದಿರ್ತಕ್ಕಂಥದ್ದು. ಅಂದ್ರೆ ಕೋಲಾರ ಜಿಲ್ಲೆ ಮುಳಬಾಗಿಲು ತಹಸೀಲ್ದಾರ್ ಕಚೇರಿ ಎದುರು ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಅಂದ್ರೆ ಆ ಮುಳಬಾಗಿಲು ತಾಲೂಕಿನ ಬೈರ್ಕೂರು ಹೋಬಳಿಯ ಎಚ್ ಬೈಪಲ್ಲಿ ಗ್ರಾಮದಲ್ಲಿ ಏನು ಈ ಒಂದು ಏನು ವಿವಾದಿತ ಸ್ಥಳ ಆಗಿತ್ತು. ಅಂದ್ರೆ ಸರ್ವೆ ನಂಬರ್ 190ರಲ್ಲಿ ಒಂದು ವಿವಾದಿತ ಜಮೀನಿನಲ್ಲಿ ಒಂದು ಏನು ಅಂಬೇಡ್ಕರ್ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಮೊದಲು ಈ ಒಂದು ಸ್ಥಳಕ್ಕಾಗಿ ಒಂದು ಸಾಕಷ್ಟು ಹೋರಾಟಗಳು ನಡೆದಿತ್ತು. ಮತ್ತೆ ಆ ಸ್ಥಳವನ್ನ ವಿವಾದಿತ ಸ್ಥಳ ಆದ ನಂತರ ಏನು ಆ ಸ್ಥಳದಲ್ಲಿ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನ ಏನು ಅನಾವರಣ ಸಹ ಮಾಡಿದ್ರು. ಅದು ಏನು ನಿನ್ನೆ ರಾತ್ರೋರಾತ್ರಿ ಆ ಕಿಡಿಗೇಡಿಗಳು ಅಂಬೇಡ್ಕರ್ ಪ್ರತಿಮೆಯನ್ನ ಏನು ಕಳ್ಳತನ ಮಾಡಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಏನು SC block Congress ಅಧ್ಯಕ್ಷರಾಗಿರ್ತಕ್ಕಂಥ ಕಾರ್ಗಿಲ್ ವೆಂಕಟೇಶ್ ಮತ್ತು ಅವರ ಸಂಘಟಕರು ಏನು ಇವತ್ತು ಮುಳಬಾಗಿಲಿನ ಒಂದು ತಹಸೀಲ್ದಾರ್ ಕಚೇರಿ ಎದುರು ಏನು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ಈ ವೇಳೆ ಏನು ಅವರು ಏನು ಪೆಟ್ರೋಲ್ ಅನ್ನ ಸುರಿದುಕೊಂಡು ಏನು ಆತ್ಮಹತ್ಯೆಗೆ ಯತ್ನಿಸಿದಂತಹದ್ದು. ಇದನ್ನ ಅಲ್ಲೇ ಇದ್ದಂತ ಪೊಲೀಸರು ಏನು ಮಧ್ಯಪ್ರವೇಶದಿಂದಾಗಿ ಬಹುತೇಕ ಏನು ಏನು ಅನಾಹುತ ತಪ್ಪಿದೆ ಅಂತಾನೆ ಹೇಳ್ಬೋದು. ಏನು ಅವರನ್ನ ವಶಕ್ಕೆ ಪಡೆಯುವಂತ ಒಂದು ಕೆಲಸನೂ ಸಹ ಆಗ್ತದೆ. ಅಂದ್ರೆ ಅಲ್ಲಿ ಅವರು ಪ್ರತಿಭಟನೆ ಮಾಡುವಂತ ಒಂದು ಸಂದರ್ಭದಲ್ಲಿ ಆ ಸ್ಥಳಕ್ಕೆ ಏನು ಅವರು ಪ್ರತಿಭಟನೆ ಮಾಡುವಂತ ವೇಳೆ ಅವರು ಅವರ ಒಂದು ಬೇಡಿಕೆಗಳು ಏನು ಅನ್ನೋಂಥದ್ದನ್ನ ಅಲ್ಲಿನ ತಹಸೀಲ್ದಾರ್ ಆಗಿರ್ತಕ್ಕಂಥವ್ರು ಕೇಳೋದ್ರಲ್ಲಿ ವಿಳಂಬ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಏನು ಅದು ಈಗಾಗ್ಲೇ ಏನು ವಿವಾದಿತ ಸ್ಥಳವನ್ನು ಸಹ ಆಗಿರ್ತದೆ. ಈ ಹಿನ್ನೆಲೆಯಲ್ಲಿ ಅಲ್ಲಿ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನ ಕಳ್ಳತನ ಆಗಿದೆ. ಇದುವರೆಗೂ ಸಹ ಅದ್ರ ವಿರುದ್ಧ ಅಧಿಕಾರಿಗಳಾಗಿರ್ಬೋದು ಮತ್ತೆ ಸಂಬಂಧಪಟ್ಟವರು ಯಾರೇ ಆಗಿರ್ಬೋದು ಕ್ರಮ ಕೈಗೊಂಡಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಪ್ರತಿಭಟನೆ ವೇಳೆ ಈ ರೀತಿಯ ಒಂದು ಹೈಡ್ರಾಮಾ ನಡೆದಿರ್ತಕ್ಕಂಥದ್ದು. ಸಂಪತ್.
ಮಹೇಶ್, ಸರ್ವೆ ನಂಬರ್ 191 ಈ ಜಾಗದಲ್ಲಿರುವಂತ ವಿವಾದ ಏನು? ಹಾಗೇನೆ ಇಲ್ಲೇ ಯಾಕೆ ಪ್ರತಿಮೆಯನ್ನ ನಿರ್ಮಿಸಿದ್ರು?
ಸಂಪತ್, ಏನು ಮುಳಬಾಗಿಲು ತಾಲೂಕಿನ ಬೈರ್ಕೂರು ಹೋಬಳಿ ಹೆಚ್ಚು ಬೈಪಲ್ಲಿ ಗ್ರಾಮದಲ್ಲಿ ಈ ಹಿಂದೆ ಏನು ಕೋಮಳ ಜಮೀನು ಏನು ಇರ್ತದೆ, ಇದು ಅಂಬೇಡ್ಕರ್ ಭವನ ನಿರ್ಮಾಣ ಮತ್ತೆ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಅಂತ ಏನು ಒಂದು ಮಂಜೂರು ಸಹ ಆಗಿರ್ತದೆ. ಇದು ಬೇರೆಯವರು ಈ ಒಂದು ಸ್ಥಳವನ್ನ ಏನು ಅಕ್ರಮವಾಗಿ ಆ ಒಂದು ಸ್ಥಳವನ್ನ ಮಾಡ್ಕೊಂಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಇದೇ ಏನು SC ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಕಾರ್ಗಿಲ್ ವೆಂಕಟೇಶ್ ಸೇರಿದಂತೆ ಕೆಲ ದಲಿತ ಪರ ಸಂಘಟನೆಗಳು ಸಹ ಒಂದು ಪ್ರತಿಭಟನೆಯನ್ನ ಸಹ ಮಾಡ್ತಾರೆ. ಈ ಮಧ್ಯದಲ್ಲೇ ಏನು ಇತ್ತೀಚೆಗೆ ಆ ಒಂದು ವಿವಾದಿತ ಸ್ಥಳದಲ್ಲಿ ಈ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಸಹ ಮಾಡ್ತಾರೆ. ಆದ್ರೆ ನಿನ್ನೆ ರಾತ್ರಿ ಈ ಒಂದು ಪ್ರತಿಮೆ ಕಳ್ಳತನ ಆಗುವಂತದ್ದು. ಇದಾದ್ರೂ ಸಹ ಸ್ಥಳೀಯವಾಗಿ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಕ್ರಮ ಕೈಗೊಳ್ಳದ ಹಿನ್ನೆಲೆಯಿಂದಾಗಿ ಇವತ್ತು ಈ ಒಂದು ಪ್ರತಿಭಟನೆಯನ್ನ ಮಾಡಿದ್ರು. ಪ್ರತಿಭಟನೆ ವೇಳೆ ಒಂದು ಪೆಟ್ರೋಲ್ ಅನ್ನ ಸುರಿದುಕೊಂಡು ಒಂದು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಒಂದು ಹೈಡ್ರಾಮಾನು ಸಹ ಅಲ್ಲಿ ನಡೆಯುವಂತದ್ದು. ಸಂಪತ್.
Thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಂದ್ ಕಡೆಯಲ್ಲಿ ಗಮನಿಸ್ತಾ ಇದ್ದೀರಾ, ಅಂಬೇಡ್ಕರ್ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಗಿದೆ. ಹಾಗೇನೆ ಇನ್ನೊಂದು ಕಡೆಯಲ್ಲಿ ಆ ಪ್ರತಿಮೆಯನ್ನ ಕಳವು ಮಾಡಲಾಗಿದೆ. ಕಳವು ಮಾಡಿದ ಬಳಿಕ ಅಲ್ಲಿ ಏನೂ ಕೂಡ ಇಲ್ಲ. ಬ್ಯಾನರ್ ಹಾಕಿದ್ದಾರೆ ಒಂದ್ ಕಡೆಯಲ್ಲಿ. ನಿನ್ನೆ ಇದನ್ನ ಬ್ಯಾನರ್ ಹಾಕಿ ಪ್ರತಿಮೆ ನಿರ್ಮಾಣವನ್ನ ಮಾಡಿದ್ರು. ಹಾಗೇನೆ ಅದಾದ ಬಳಿಕ ಯಾರೋ ಪ್ರತಿಮೆಯನ್ನ ಕದ್ದಿದ್ದಾರೆ ಎನ್ನುವಂಥ ಆರೋಪವನ್ನ ಇಲ್ಲಿ ಮಾಡ್ತಾ ಇದ್ದಾರೆ ಕಾರ್ಗಿಲ್ ವೆಂಕಟೇಶ್ ಹಾಗೇನೆ ಅವರ ಸಂಗಡಿಗರು. ಪ್ರತಿಮೆ ಕದ್ದ ಬಳಿಕ ಅದೇ ಜಾಗವನ್ನ ನೋಡ್ತಾ ಇದ್ದೀರಾ, ಅಲ್ಲಿ ಏನೂ ಕೂಡ ಇಲ್ಲ. ಸದ್ಯ ಇದೇ ವಿಚಾರವಾಗಿ ದೊಡ್ಡ ಜಟಾಪಟಿ ನಡೀತಾ ಇದೆ. ಪೊಲೀಸರು ಈ ಪ್ರಕರಣದಲ್ಲಿ ಸಂಪೂರ್ಣ ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ ಎನ್ನುವುದಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.